ಸಹೃದಯ ಬಂಧುಗಳೇ, ನಾನು ನಿಮ್ಮ ಪ್ರೀತಿಯ ಉಮಾರೇವಣ್ಣ, ದೂರದ ಸಿಂಗಪುರ್ನಿಂದ. ಕನ್ನಡ ಸಾರಸ್ವತ ಲೋಕದಲ್ಲಿ ಮೊಟ್ಟ ಮೊದಲ ಕವಿಚಕ್ರವರ್ತಿ ಎನ್ನುವ ಹೆಗ್ಗಳಿಕೆಗೆ ಪಾತ್ರನಾದ ಹಾಗೂ ರತ್ನತ್ರಯರಲ್ಲಿ ಒಬ್ಬನಾದ ಹಳಗನ್ನಡದ ಮತ್ತೊಬ್ಬ ಶ್ರೇಷ್ಠ ಕವಿಯೇ ಪೊನ್ನ. ಈತನು ಕನ್ನಡ ಸಾಹಿತ್ಯೋತ್ಕರ್ಷಕ್ಕೆ ಕಾರಣನಾದ ಪ್ರಮುಖ ಕವಿಗಳಲ್ಲಿ ಒಬ್ಬನಾಗಿದ್ದಾನೆ. ಶಾಂತಿ ಪುರಾಣವನ್ನು ರಚಿಸಿದ ಪೊನ್ನನ ಕವಿಯ ಕಾಲ ಹತ್ತನೆಯ ಶತಮಾನದ ನಟ್ಟ ನಡುವಿನ ಕಾಲ. ಅತ್ತ ಪಂಪನಿಗೂ ಇತ್ತ ರನ್ನನಿಗೂ ನಡುವೆ ಸಾಹಿತ್ಯ ಸೇತುವೆಯಂತೆ ಪೊನ್ನ ನಿಂತಿದ್ದಾನೆ. ಈತನು ಭುವನೈಕ ರಾಮಾಭ್ಯುದಯವನ್ನ ಒಂಬೈನೂರ ಅರವತ್ತರಲ್ಲೂ ಶಾಂತಿ ಪುರಾಣವನ್ನು ಒಂಬೈನೂರ ಅರವತ್ತೈದರಲ್ಲೂ ರಚಿಸಿದ್ದಾನೆ. ಕನ್ನಡ ಮತ್ತು ಸಂಸ್ಕೃತದಲ್ಲಿ ಆಳವಾದ ಪಾಂಡಿತ್ಯವನ್ನು ಹೊಂದಿದ್ದ ಪೊನ್ನನಿಗೆ ಉಭಯ ಕವಿ ಚಕ್ರವರ್ತಿ ಎನ್ನುವ ಬಿರುದನ್ನು ನೀಡಲಾಗಿತ್ತು. ಪೊನ್ನನು ಅಸಗಂಗೆ ನೂರ್ಮಡಿ ಹಾಗೂ ಸಕ್ಕದದೊಳ್ ಮುನ್ನುಳ್ಳ ಕವಿ ಕಾಳಿದಾಸಂಗಂ ನಾಲ್ವಡಿ ರಚನೆಯೊಳ್ ಕರುಳ್ಗಳಂ ಸವಣಂ ಎಂದು ತನ್ನನ್ನು ತಾನೇ ಹೊಗಳಿಕೊಂಡಿದ್ದಾನೆ. ಈ ಹೊಗಳಿಕೆ ಸ್ವಲ್ಪ ಅತಿಶಯವೆಂದು ಕಂಡುಬಂದರೂ ಹಿಂದಿನ ಕವಿಗಳನ್ನು ಅನುಸರಿಸಿ ಅನುಕರಿಸಿ ಹೊಸತನದೊಂದಿಗೆ ಬರೆದಿದ್ದೇನೆ ಅನ್ನುವ ತೃಪ್ತಿ ಪೊನ್ನನಿಗಿದೆ ಎನ್ನಬಹುದು. ಪೊನ್ನ ಕವಿ ರತ್ನತ್ರಯರಲ್ಲಿ ಎರಡನೆಯವನೆನಿಸಿಕೊಂಡವ. ಹತ್ತನೆಯ ಶತಮಾನದ ಸಮೃದ್ಧ ಸಾಹಿತ್ಯ ಕೃಷಿಯಲ್ಲಿ ಪಾಲ್ಗೊಂಡ ಈತನಿಗೆ ಪೊನ್ನಿಗ, ಪೊನ್ನಿಗಮಯ್ಯ ಎನ್ನುವ ಅನೇಕ ಹೆಸರುಗಳುಂಟು. ವಿಮರ್ಶಕರು ಪೊನ್ನನ ಕಾಲವನ್ನು ಸುಮಾರು ಒಂಬೈನೂರ ಐವತ್ತು ಎಂದು ಪರಿಗಣಿಸಿದ್ದಾರೆ. ಇ ಪಿ ರೈಸ್, ನೀಲಕಂಠ ಶಾಸ್ತ್ರಿಗಳಂತಹ ವಿದ್ವಾಂಸರು ಪೊನ್ನ ಕಮ್ಮನಾಡಿನ ವೆಂಗಿಬಿಷಯ ಎನ್ನುವ ಪ್ರಾಂತ್ಯಕ್ಕೆ ಸೇರಿದವನು. ಅಂದರೆ ಇವತ್ತು ಈಗಿನ ಆಂಧ್ರದ ಚಿತ್ತೂರು ಜಿಲ್ಲೆಯ ಪುಂಗನೂರು ಪ್ರದೇಶವಾಗಿದೆ. ಮುಂದೆ ಆತ ಜೈನ ಧರ್ಮವನ್ನು ಸ್ವೀಕರಿಸಿ ಈಗಿನ ಗುಲ್ಬರ್ಗಾ ಜಿಲ್ಲೆಗೆ ಸೇರಿದ ರಾಷ್ಟ್ರಕೂಟರ ರಾಜಧಾನಿಯಾದ ಮಾನ್ಯಖೇಡಕ್ಕೆ ವಲಸೆ ಬಂದನೆಂದು ಈ ವಿದ್ವಾಂಸರು ಅಭಿಪ್ರಾಯಪಟ್ಟಿದ್ದಾರೆ. ಪೊನ್ನನ ಮೊದಲ ಕಾವ್ಯ Bhuvanaika Ramabhyudaya. ಇದು ಉಪಲಬ್ಧವಿಲ್ಲ. ಕಾಲನ ಕಾಲ್ತುಳಿತಕ್ಕೆ ಸಿಕ್ಕಿ ನಾಶವಾಗಿದ್ದಿರಬಹುದು. ಜೊತೆಗೆ ಪೊನ್ನನು ಜೈನ ಮತೀಯನಾಗಿದ್ದು ಪಂಪನಂತೆಯೇ ಲೌಕಿಕ ಮತ್ತು ಆಗಮಿಕ ಎರಡೂ ಕಾವ್ಯಗಳಲ್ಲಿ ತನ್ನ ಪ್ರತಿಭೆಯನ್ನು ಕಾಣಿಸಲು ಹೊರಟವನು. ಬಹುಶಃ ತನ್ನ ಆಶ್ರಯದಾತನನ್ನು ರಾಮನಿಗೆ ಹೋಲಿಸಿ ಈ ಕಾವ್ಯವನ್ನು ಬರೆದಿರಬಹುದೆಂದು ಊಹಿಸಲಾಗಿದೆ. ಇವನು ಜೈನ ಮತವನ್ನು ಪ್ರಚಾರ ಮಾಡಲು ಶಾಂತಿ ಪುರಾಣವನ್ನ ಬರೀತಾನೆ. ಈ ಒಂದು ಪುರಾಣ ಕಾವ್ಯದ ರಚನೆಗೆ ಪ್ರೇರಣೆ ಕೊಟ್ಟವರು ಇವನ ಸೋದರರಾದ ಮಲ್ಲಪಾರ್ಯ ಮತ್ತು ಪುನ್ನಮಾರ್ಯರು. ಇವರು ವೆಂಗಿನಾಡಿನ ಕಮ್ಮೆ ಕುಲಕ್ಕೆ ಸೇರಿದ ಜೈನ ಬ್ರಾಹ್ಮಣನ ಮಕ್ಕಳು. ಇವರು ತಮಗೆ ಗುರುವಾಗಿದ್ದಂತಹ ಜಿನಚಂದ್ರರ ಗೌರವಾರ್ಥ ಪೊನ್ನನಿಂದ ಶಾಂತಿ ಪುರಾಣವನ್ನ ಬರೆಸ್ತಾರೆ. ಇದನ್ನು ಪುರಾಣ ಚೂಡಾಮಣಿ ಎಂದು ಕರೆದು ಗೌರವಿಸಲಾಗಿದೆ.
ಮುಂದೆ ಬಂದಂತಹ ರನ್ನ ಕವಿಯು ಪೊನ್ನನ ಶಾಂತಿ ಪುರಾಣವನ್ನು ಉಲ್ಲೇಖಿಸಿ ಕವಿಜನದೊಳ್ ರತ್ನತ್ರಯ ಪವಿತ್ರಮೆನೆ ನೆಗಳ್ದ ಪಂಪನುಂ ಪೊನ್ನಿಗನುಂ ಕವಿರತ್ನಂ ಈ ಮೂವರ್ ಕವಿಗಳ್ ಜಿನ ಸಮಯ ದೀಪಿಕರ್ ಪೆರರೊಳರೇ ಎಂದು ಹೇಳ್ಕೊಂಡಿದ್ದಾನೆ. ನಯಸೇನನು ಪೊನ್ನನನ್ನು ಪ್ರಶಂಸೆ ಮಾಡ್ತಾ ಪೊನ್ನನ ಮಹೋನ್ನತಿಯತ್ತ ಬೆಡಂಗು ಎಂದಿದ್ದಾನೆ. ಕೇಶಿರಾಜನು ಪೊನ್ನನ ಸುಮಾರ್ಗ ತನ್ನ ವ್ಯಾಕರಣಕ್ಕೆ ಲಾಕ್ಷಣಿಕ ಅಂತ ಹೇಳ್ಕೊಂಡಿದ್ದಾನೆ. ನಾಗರಾಜ ಕವಿಯು ಪೊನ್ನಿನೋಜೆ ಎಂದು, ಜನ್ನ ಕವಿಯೂ ಕೂಡ ಪೊನ್ನನ ಸಾಹಿತ್ಯ ವೈಭವವನ್ನು ಕೊಂಡಾಡಿದ್ದಾರೆ. ಸವಣ ಅಥವಾ ಕರುಳ್ಗಳ ಸವಣ ಎಂದು ತನ್ನನ್ನು ತಾನೇ ಕರೆದುಕೊಂಡಿರೋದ್ರಿಂದ ಈತ ಜೈನ ವಿರಾಗಿಯಾಗಿರಬಹುದು. ಕವಿ ತನ್ನ ಕಾಲ, ದೇಶ ಮೊದಲಾದ ವೈಯಕ್ತಿಕ ವಿಚಾರಗಳನ್ನು ತನ್ನ ಕಾವ್ಯದಲ್ಲಿ ಪ್ರಸ್ತಾಪಿಸಿಲ್ಲ. ಬಾಹ್ಯಾಧಾರಗಳ ಮೇಲೆ ವಿಮರ್ಶಕರು ಕವಿಯ ಕಾಲವನ್ನು ಸುಮಾರು ಒಂಬೈನೂರ ಐವತ್ತು ಅಂತ ಪರಿಗಣಿಸಿದ್ದಾರೆ. ಇಂದ್ರ ನಂದಿಮುನಿ ತನ್ನ ವಿದ್ಯಾಗುರು ಎಂದು, ಜಿನಚಂದ್ರ ಮುನೀಂದ್ರರು ಧಾರ್ಮಿಕ ಗುರುವೆಂದು ಶಾಂತಿ ಪುರಾಣದಲ್ಲಿ ಹೇಳಿಕೊಂಡಿದ್ದಾನೆ. ರಾಷ್ಟ್ರಕೂಟ ಮುಮ್ಮಡಿ ಕೃಷ್ಣನ ಆಶ್ರಯದಲ್ಲಿದ್ದು ಉಭಯ ಕವಿ ಚಕ್ರವರ್ತಿ ಎನ್ನುವ ಬಿರುದನ್ನು ಪಡೆದಿದ್ದ ಈತ ಕವಿಯೂ ಗಮಕಿಯೂ ವಾದಿ ವಾಗ್ಮಿಯೂ ಆಗಿದ್ದ ಆ ಕಾರಣಕ್ಕೆ ಇವನನ್ನ ಸರ್ವದೇವ ಕವೀಂದ್ರ ಅಂತ ಬಿರುದಿನಿಂದ ಎಲ್ಲರೂ ಕರೀತಾ ಇದ್ರು ಅನ್ನೋದು ಕೂಡ ತಿಳಿದು ಬರ್ತದೆ. ಕೃಷ್ಣ ಚಕ್ರವರ್ತಿಯಿಂದ ಧನ ಕನಕ ಕೀರ್ತಿ ಪ್ರತಿಷ್ಠೆ ಗೌರವಗಳನ್ನು ಗಳಿಸಿದ್ದರೂ ಲೌಕಿಕ ವ್ಯಾಮೋಹದಿಂದ ದೂರಾಗಿದ್ದ ಭವ್ಯ ವ್ಯಕ್ತಿತ್ವ ಈತನದ್ದಾಗಿರಬೇಕು. ರಾಷ್ಟ್ರಕೂಟ ಮುಮ್ಮಡಿ ಕೃಷ್ಣನ ಆಶ್ರಯದಲ್ಲಿ ಭುವನೈಕ ರಾಮಾಭ್ಯುದಯವನ್ನು ರಚಿಸಿದ ಈತ ಚಾಲುಕ್ಯ ಚಮೂಪತಿಗಳಾಗಿದ್ದಂತಹ ಮಲ್ಲಪ್ಪಯ್ಯ ಪುನ್ನಮಯ್ಯರ ಆಶ್ರಯದಲ್ಲಿ ಶಾಂತಿ ಪುರಾಣವನ್ನು ಬರೆದಿದ್ದಾನೆ. ಪೊನ್ನನನ್ನು ಕನ್ನಡದ ಸಾಹಿತ್ಯ ಮೇರು ಶಿಖರವೆಂದು ಪರಿಗಣಿಸಲಾಗುತ್ತದೆ. ಶಾಂತಿಪುರಾಣ, Bhuvanaika Ramabhyudaya, ಜಿನಕ್ಷರಮಾಲೆ, ಗತ ಪ್ರತ್ಯಾಗತ, ಅಲಂಕಾರ, ಆದಿಪುರಾಣಮು, ವಿರಾಟಮುಮು ಇವು ಈತನ ಹೆಸರಿನಲ್ಲಿರುವ ಕೃತಿಗಳು. ಇವುಗಳಲ್ಲಿ ಶಾಂತಿಪುರಾಣ ಮತ್ತು ಜಿನಕ್ಷರಮಾಲೆಗಳು ಮಾತ್ರವೇ ಉಪಲಬ್ಧವಿದ್ದು ಉಳಿದವುಗಳು ಕಾಲಗರ್ಭದಲ್ಲಿ ಅಡಗಿ ಹೋಗಿವೆ ಅಂತ ಹೇಳ್ಬೋದು. ಭುವನೈಕ ರಾಮಾಭ್ಯುದಯವನ್ನು ಕುರಿತು ಕವಿ ತನ್ನ ಶಾಂತಿ ಪುರಾಣದಲ್ಲಿ ಪ್ರಸ್ತಾಪಿಸಿದ್ದಾನೆ. ಹದಿನಾಲ್ಕು ಭುವನಂಗಗಳಿಗೆ ಸರಿಸಮಾನವಾದಂತಹ ಹದಿನಾಲ್ಕು ಆಶ್ವಾಸಗಳುಳ್ಳ ಭುವನೈಕ ರಾಮಾಭ್ಯುದಯದ ಕಥಾವಸ್ತು ರಾಮಕಥೆ ಎಂದು ಶಾಂತಿ ಪುರಾಣದಲ್ಲಿ ಹೇಳಿಕೊಂಡಿದ್ದಾನೆ. ಕಾವ್ಯಾವಲೋಕನ, ಶಬ್ದಮಣಿ ದರ್ಪಣ, ಸೂಕ್ತಿ ಸುಧಾರಣವ ಕಾವ್ಯ ಸಾರಗಳಲ್ಲಿ ದೊರಕುವ ಕೆಲವು ಲಾಕ್ಷಣಿಕ ಪದ್ಯಗಳನ್ನು ಭುವನೈಕ ರಾಮಾಭ್ಯುದಯದಿಂದ ಆಯ್ದವೆಂದು ಗುರುತಿಸಲಾಗಿದೆ. ಆ ಲಾಕ್ಷಣಿಕ ಪದ್ಯಗಳ ಆಧಾರದ ಮೇಲೆ ಭುವನೈಕ ರಾಮಾಭ್ಯುದಯ ವೈದಿಕ ಸಂಪ್ರದಾಯದ ರಾಮಾಯಣವೆಂದು ಖಚಿತವಾಗುತ್ತದೆ. ಸಮಕಾಲೀನ ಸಂಪ್ರದಾಯದಂತೆ ಈ ಲೌಕಿಕ ಕೃತಿಯಲ್ಲಿ ಕಥಾನಾಯಕ ರಾಮನೊಡನೆ ತನ್ನ ಆಶ್ರಯದಾತ ಕೃಷ್ಣನನ್ನು ಒಂದುಗೂಡಿಸಿ ಹೇಳಿದ್ದಾನೆ. ಭುವನೈಕ ರಾಮ ಎಂಬ ಕೃಷ್ಣನ ಬಿರುದೇ ಕಾವ್ಯದ ಶಿರೋನಾಮೆಯಾಗಿದೆ. ತೆಕ್ಕೋಲ ಎಂಬ ಸ್ಥಳದಲ್ಲಿ ನಡೆದ ಯುದ್ಧದಲ್ಲಿ ಮುಮ್ಮಡಿ ಚೋಳರಾಜಾದಿತ್ಯನ ಮೇಲೆ ರಾಷ್ಟ್ರಕೂಟ ಮುಮ್ಮಡಿ ಕೃಷ್ಣ ಸಾಧಿಸಿದ ವಿಜಯದ ಸ್ಮಾರಕವಾಗಿಯೇ ಈ ಕೃತಿ ಜನ್ಮ ತಳೆಯಿತು. ಭುವನೈಕ ರಾಮಾಭ್ಯುದಯವೆಂದು ಹೇಳಲಾದ ಲಾಕ್ಷಣಿಕ ಪದ್ಯಗಳಲ್ಲಿ ಕವಿಯ ಪ್ರತಿಭೆಯ ಸೆಳಕುಗಳನ್ನು ಗುರುತಿಸಬಹುದಾದರೂ ನಿರ್ಣಾಯಕವಾಗಿ ಏನನ್ನೂ ಹೇಳಲಾಗುವುದಿಲ್ಲ. ಈತನ ಕಾವ್ಯ ಸಾಮರ್ಥ್ಯವನ್ನು ಅಳೆಯುವ ಮೂಲ ಮಾಪನವಾದ ಕೃತಿ ಕಣ್ಮರೆಯಾಗಿರೋದ್ರಿಂದ ಕವಿಯ ಸ್ಥಾನ ನಿರ್ದೇಶನದಲ್ಲಿ ತೊಡಕುಂಟಾಗುತ್ತದೆ. ಗತ ಪ್ರತ್ಯಾಗತವೆಂಬ ಸಂಸ್ಕೃತ ಕೃತಿಯನ್ನು ರಚಿಸಿರುವುದಾಗಿಯೂ ಅದರಿಂದ ತನಗೆ ಉಭಯ ಕವಿ ಚಕ್ರವರ್ತಿ ಬಿರುದು ದೊರೆತಿರುವುದಾಗಿಯೂ ಈತ ತನ್ನ ಶಾಂತಿ ಪುರಾಣದಲ್ಲಿ ಹೇಳಿಕೊಂಡಿದ್ದಾನೆ. ಸಂಸ್ಕೃತ ಕಾವ್ಯ ರಚನೆಯಲ್ಲಿ ಕಾಳಿದಾಸನಿಗಿಂತ ನಾಲ್ಕು ಪಟ್ಟು ಹೆಚ್ಚು ಎಂದು ಹೇಳಿಕೊಂಡಿರುವುದನ್ನು ಗಮನಿಸಿದಾಗ ಈತನ ಪಾಂಡಿತ್ಯ ಉನ್ನತವಾದುದಾಗಿರಬೇಕು ಅಂತ ಅನಿಸುತ್ತೆ. ಆದರೆ ಈ ಕೃತಿಯ ವಿವರಗಳು ಎಲ್ಲೂ ದೊರೆತಿಲ್ಲ. ಜಿನಕ್ಷರ ಮಾಲೆ ಪೊನ್ನನ ಉಪಲಬ್ಧ ಕೃತಿಗಳಲ್ಲೊಂದಾಗಿದೆ. ಮೂವತ್ತು ಕಂದ ಪದ್ಯಗಳ ಈ ಒಂದು ಪುಟ್ಟ ಕೃತಿಯಲ್ಲಿ ಕವಿಯ ಚಮತ್ಕಾರಕ್ಕೆ ಸ್ಥಾನ ದೊರೆತಿದೆಯೇ ವಿನಃ ಪ್ರತಿಭೆಗೆ ಸ್ಥಾನ ದೊರಕಿಲ್ಲ. ಸ್ತೋತ್ರ ರೂಪದ ಈ ಕೃತಿಯಲ್ಲಿ ಇಪ್ಪತ್ತೈದು ವರ್ಗೀಯ ವ್ಯಂಜನಗಳು ಹಾಗೂ ಹನ್ನೆರಡು ಅವರ್ಗೀಯ ವ್ಯಂಜನಗಳನ್ನು ಅಂತ್ಯಾದಿ ಕ್ರಮದಲ್ಲಿ ಹೊಂದಿಸಲಾಗಿದೆ. ಕರುಳ್ಗಳ ಸವಣ ಎಂಬ ನಾಮಾಂಕಿತದಲ್ಲಿಯೇ ಹೆಣೆಯಲಾದ ಈ ಕೃತಿಗಳಲ್ಲಿ ಕವಿಯ ಹೆಸರು ಎಲ್ಲಿಯೂ ಉಲ್ಲೇಖವಿಲ್ಲ. ಈ ಕವಿಯ ಮತ್ತೊಂದು ಉಪಲಬ್ಧ ಕೃತಿ ಶಾಂತಿಪುರಾಣ. ಹದಿನಾರನೆಯ ತೀರ್ಥಂಕರನು ಐದನೆಯ ಚಕ್ರವರ್ತಿಯೂ ಆದ ಶಾಂತಿನಾಥನನ್ನು ಕುರಿತು ಕನ್ನಡದಲ್ಲಿ ರೂಪಿತವಾದ ಮೊದಲ ಕೃತಿ ಶಾಂತಿಪುರಾಣ. ಇದಕ್ಕೆ ಪುರಾಣ ನಾಮ ಚೂಡಾಮಣಿ ಎಂಬ ಪರ್ಯಾಯ ನಾಮವಿದೆ. ಈ ಕಾವ್ಯದಲ್ಲಿ ಪೊನ್ನನ ವಿದ್ವತ್, ಪ್ರೌಢಿಮೆ, ಭಾಷೆ, ಛಂದಸ್ಸುಗಳ ಮೇಲೆ ಇರ್ತಕ್ಕಂಥ ಹಿಡಿತ ಎದ್ದು ಕಾಣಿಸುತ್ತದೆ. ಈ ಕೃತಿಗೆ ಆಕರ ಅಸಗ ಕವಿಯ ಸಂಸ್ಕೃತ ಶಾಂತಿಪುರಾಣ. ಕನ್ನಡ ಕವಿತೆಯೊಳಗೆ ಅಸಗಂಗೆ ನೂರ್ಮಡಿ ರೇಖೆಗಗ್ಗಳಂ ಎಂದು ಅಸಗನನ್ನ ಸ್ವಲ್ಪ ಕೀಳು ಮಾಡಿದರೂ ಆತನ ಶಾಂತಿಪುರಾಣವನ್ನೇ ಆಕರವನ್ನಾಗಿಸಿಕೊಂಡ ಪೊನ್ನನ ರೀತಿ ಸ್ವಲ್ಪ ವಿಚಿತ್ರ ಅಂತ ಅನಿಸುತ್ತೆ. ಹನ್ನೆರಡು ಆಶ್ವಾಸಗಳುಳ್ಳ ಈ ಚಂಪೂ ಕೃತಿಯಲ್ಲಿ ಎಂಟು ಆಶ್ವಾಸಗಳು ಪೂರ್ವ ಭವಕಥನಕ್ಕೆ ಮೀಸಲಾಗಿದೆ. ಶ್ರೀಶೇಣ, ಭೋಗಭೂಮಿಜ, ಶ್ರೀದೇವ, ಅಮಿತ ತೇಜ, ಮಣಿಚೂಳ, ಅಪರಾಜಿತ, ಅಚ್ಯುತೇಂದ್ರ, ವಜ್ರಾಯುಧ, ಅಹಮೀಂದ್ರ, ಮೇಘರಥ, ಮಹೇಂದ್ರ ಈ ಹನ್ನೊಂದು ಭವಗಳಲ್ಲಿ ತೊಳಲಿ ಬಂದ ಜೀವ ಶಾಂತಿನಾಥನಾಗಿ ಜಿನತತ್ವವನ್ನು ಪಡೆಯುತ್ತದೆ. ಭವಾವಳಿ ಕಥನದಲ್ಲಿ ಕ್ರಮವಿಲ್ಲದೆ ಓದುಗನಿಗೆ ಭ್ರಮೆ ಹಿಡಿಸುತ್ತದೆ. ಕಥನ ಕ್ರಮದಲ್ಲಿ ಅಸಗನನ್ನೇ ಅನುಸರಿಸಿರುವ ಕವಿ ವರ್ಣನೆಗಳಲ್ಲಿ ಸ್ವಂತಿಕೆಯನ್ನು ಮೆರೆದಿದ್ದಾನೆ. ಪಾತ್ರಗಳಿಗೆ ಮಾನವೀಯತೆಯ ಮೆರುಗನ್ನಿತ್ತು ಸಜೀವವಾಗಿಸಿದ್ದಾನೆ. ಸನ್ನಿವೇಶಗಳಿಗೆ ನಾಟಕೀಯ ಹಿನ್ನೆಲೆಗಳನ್ನು ಒದಗಿಸಿದ್ದಾನೆ. ಜೈನ ಧರ್ಮ ಪ್ರಕ್ರಿಯೆಗಳ ಕ್ಲಿಷ್ಟತೆಯನ್ನು ಸರಳಗೊಳಿಸಿದ್ದಾನೆ. ದೇಸಿ ನುಡಿಗಟ್ಟುಗಳನ್ನು ಹೊಂದಿಸಿ ಸ್ವಲ್ಪ ಮಟ್ಟಿಗೆ ಕಳೆಗಟ್ಟಿಸಿದ್ದಾನೆ. ಜಿನ ಜನ್ಮಾಭಿಷೇಕದ ಭಾಗವನ್ನು ಪಂಪನಿಂದ ಸ್ವೀಕಾರ ಮಾಡಿದ್ದಾನೆ. ಜ್ಯೋತಿಪ್ರಭಾ ಸ್ವಯಂವರ ಸಂದರ್ಭವನ್ನು ಕಾಳಿದಾಸನ ರಘುವಂಶದಿಂದ ಭಾಷಾಂತರಿಸಿದ್ದಾನೆ. ಶಾಂತಿನಾಥನ ದಿಗ್ವಿಜಯ ವರ್ಣನೆಯಲ್ಲಿ ರಘುವಂಶದ ರಘು ಮಹಾರಾಜನ ಆ ದಿಗ್ವಿಜಯ ವರ್ಣನೆಯನ್ನೇ ಬಿಂಬಿಸಿದ್ದಾನೆ. ಸುಂದರ ವರ್ಣನೆಗಳಿಂದ ಕೂಡಿದ ಶಾಂತಿನಾಥ ಪುರಾಣ ಕೇವಲ ಧಾರ್ಮಿಕ ಪುರಾಣವಾಗಿರದೆ ಮಹಾಕಾವ್ಯವೂ ಆಗಿದೆ. ಧಾರ್ಮಿಕ ವಿಷಯಗಳ ನಿರೂಪಣೆಯಲ್ಲಿ ಸರಳತೆಯನ್ನು ಅಳವಡಿಸಿಕೊಂಡ ಶಾಂತಿ ಪುರಾಣ ಸಾಮಾನ್ಯನ ಕೈಗೆ ನಿಲುಕುವಂತಿದೆ. ಈತನ ಕೃತಿ ಸಮಸ್ತವೂ ದೊರಕುವಂತಿದ್ದರೆ ಕವಿಯ ಸ್ಥಾನಮಾನಗಳನ್ನು ನಿರ್ಧಾರ ಮಾಡಬಹುದಾಗಿತ್ತು. ಈಗ ದೊರಕಿರ್ತಕ್ಕಂತಹ ಕೃತಿ ಧಾರ್ಮಿಕ ಕಾವ್ಯವಾಗಿದ್ದು ಕವಿಯ ಸ್ವಾತಂತ್ರ್ಯಕ್ಕೆ ಕಡಿವಾಣ ಹಾಕಿದೆ. ಪರಂಪರೆಯ ಪೌಳಿಯನ್ನು ದಾಟಲಾಗದೆ ಕವಿ ಅಸಹಾಯಕನಾಗ್ತಾನೆ. ಲೌಕಿಕ ಕೃತಿ ರಚನೆಯಲ್ಲಿ ಕವಿ ಸರ್ವತಂತ್ರ ಸ್ವತಂತ್ರ. ಇಂತಹ ಲೌಕಿಕ ಕೃತಿ Bhuvanaika Ramabhyudaya ಕಣ್ಮರೆಯಾಗಿರೋದ್ರಿಂದ ಈ ಕವಿ ಸಾಧಾರಣ ಕವಿಯಾಗಿ ನಮಗೆ ಕಾಣಿಸ್ಕೊಳ್ತಾನೆ. ಉಪಲಬ್ಧ ಶಾಂತಿ ಪುರಾಣ ಅದೂ ಕೂಡ ಧಾರ್ಮಿಕ ಕೃತಿಯಾಗಿರೋದ್ರಿಂದ ಸಹೃದಯರ ವಿಮರ್ಶಕರ ಗಮನ ಹೆಚ್ಚು ಪಾಲು ಅದರತ್ತ ಹರಿಯಲಿಲ್ಲ. ಪೊನ್ನನಲ್ಲಿ ಪಂಪನ ತೇಜಸ್ಸಾಗಲಿ ರನ್ನನ ಓಜಸ್ಸಾಗಲಿ ಎರಡೂ ಇಲ್ಲವಾದರೂ ಅವರಿಬ್ಬರ ಸಮಕ್ಕೆ ತೂಗಲು ಪ್ರಯತ್ನ ಹಾಕಿದವನು ಎಂದು ಧಾರಾಳವಾಗಿ ಹೇಳಬಹುದು. ಒಂದು ವಿಷಾದನೀಯವೆಂದರೆ ಈತನ ಲೌಕಿಕ ಕಾವ್ಯವಾದ Bhuvanaika Ramabhyudaya ಲಭಿಸಿದ್ರೆ ಬಹಳ ಚೆನ್ನಾಗಿರ್ತಿತ್ತು. ಇದೇ ರೀತಿ ಇನ್ನೂ ಅದೆಷ್ಟೋ ಕವಿಗಳು ಮತ್ತು ಕನ್ನಡ ಕಾವ್ಯಗಳು ಕಾಲನ ಕಾಲಗರ್ಭದಲ್ಲಿ ಮರೆಯಾಗಿದ್ದರ ಪರಿಣಾಮ ಕನ್ನಡ ಸಾಹಿತ್ಯಕ್ಕೆ ತುಂಬಲಾರದ ನಷ್ಟವೆಂದೇ ಹೇಳಬಹುದು. ಧನ್ಯವಾದಗಳು. ಮತ್ತೊಬ್ಬರ ಕವಿ ಪರಿಚಯದೊಂದಿಗೆ ಭೇಟಿಯಾಗೋಣ. ನಿಮ್ಮೆಲ್ಲರಿಗೂ ನಮಸ್ಕಾರ. ಸಿಂಗಪುರ ಕನ್ನಡ ಯೂಟ್ಯೂಬ್ ಚಾನಲ್ನ ಇದುವರೆಗೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕನ್ನಡ ಸಾರಸ್ವತ ಸಾಹಿತ್ಯ ಲೋಕದಲ್ಲಿ ಹುದುಗಿ ಹೋಗಿರ್ತಕ್ಕಂತಹ ಎಲ್ಲ ಕವಿಗಳನ್ನು ಹೆಕ್ಕಿ ತೆಗೆದು ಅವರ ವಿಚಾರಧಾರೆಗಳನ್ನು ನಿಮ್ಮ ಮುಂದೆ ತರ್ತಕ್ಕಂತಹ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು Singapore Kannada you YouTube studio ಮಾಡುತ್ತೆ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ವಿಶೇಷವಾಗಿ ಕನ್ನಡ ವಿದ್ಯಾರ್ಥಿಗಳು ಅಥವಾ ಐಚ್ಛಿಕ ಕನ್ನಡವನ್ನು ಓದ್ತಕ್ಕಂತಹ ವಿದ್ಯಾರ್ಥಿಗಳು ಈ ಒಂದು ಎಪಿಸೋಡ್ಗಳನ್ನು ನೀವು ಫಾಲೋ ಮಾಡಿ ಅಂತ ಹೇಳ್ತಾ ಮತ್ತೊಬ್ಬರು ಕವಿಗಳೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಧನ್ಯವಾದಗಳು. Thank you.